ಮುಳಬಾಗಲ್ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಳಬಾಗಿಲು ನಗರದಲ್ಲಿ ಮಾಜಿ ಶಾಸಕರಾದ ದಿವಂಗತ ಆಲಂಗೂರು ಶ್ರೀನಿವಾಸರವರ ಪುತ್ಥಳಿ ನಿರ್ಮಾಣದ ವಿಚಾರವಾಗಿ ಆಕ್ಷೇಪಣೆ ವ್ಯಕ್ತಪಡಿಸಿ ಮುಳಬಾಗಿಲು ತಾಲೂಕು ನಾಗರಿಕರ ವೇದಿಕೆ ಸಲ್ಲಿಸಿದ ಅರ್ಜಿಯನ್ನು ಹೈಕೋರ್ಟ್ನ ಮಾನ್ಯ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಹಾಗೂ ಮಾನ್ಯ ನ್ಯಾಯಮೂರ್ತಿಗಳಾದ ಕೆ ವಿ ಅರವಿಂದ್ ರವರ ವಿಭಾಗೀಯ ಪೀಠ ವಿಚಾರಣೆ ನಡೆಸಿತು. ವಾದ ಆಲಿಸಿದ ನ್ಯಾಯಪೀಠ ಪ್ರಕರಣ ಸಂಬಂಧ ಸರ್ಕಾರ ಹಾಗೂ ಜಿಲ್ಲಾಡಳಿತಕ್ಕೆ ನೋಟಿಸ್ ಜಾರಿಗೊಳಿಸಿದೆ. ಜೊತೆಗೆ ಪುತ್ಥಳಿ ಸ್ಥಾಪನೆ ಕಾರ್ಯ ಮುಂದುವರಿಸಬಾರದು ಹಾಗೂ ಜಿಲ್ಲಾಧಿಕಾರಿ ಸ್ಥಳದ ಸರ್ವೆ ಮಾಡಿ ವರದಿಯನ್ನು ಸಲ್ಲಿಸಬೇಕೆಂದು ನಿರ್ದೇಶಿಸಿ ವಿಚಾರಣೆಯನ್ನು ಮುಂದೂಡಲಾಗಿತ್ತು. ಸ್ಪ ಇದಕ್ಕೆ ಸ್ಪಂದಿಸಿರುವ ಮಾನ್ಯ ಜಿಲ್ಲಾಧಿಕಾರಿಗಳಾದ ಅಕ್ರಂ ಪಾಷಾರವರು ಮುಳಬಾಗಿಲು ನಗರದಲ್ಲಿ ಸ್ಥಾಪನೆಯಾಗಿರುವ ದಿವಂಗತ ಆಲಂಗೂರು ಶ್ರೀನಿವಾಸ್ರವರ ಪುತ್ಥಳಿ ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ನಗರಸಭೆಯ ಅಧಿಕಾರಿಗಳು, ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿರುತ್ತಾರೆ.
ಸ್ಯಾಂಕ್ಷನ್ ಆಗಿರೋದು ಅವ್ರಿಗೆಲ್ಲ ಏನು ರೆಸಲ್ಯೂಷನ್ ಆಗಿದೆಯಾ? ಅವ್ರಿಗೆ ಕೊಡೋದಕ್ಕೆ ನಿಮಗೆ ಪವರ್ಸ್ ಇದೆಯಾ? ಅಲ್ಲ ಅಲ್ಲಲ್ಲ, ಸರ್ಕ್ಯುಲರ್ ಹೇಳಿ. ಸರ್ಕ್ಯುಲರ್ ಪ್ರಕಾರ ಆಯ್ತು, ಅದೆಲ್ಲ ಆಮೇಲೆ ತೆಗಿ. ನಂಬರ್ ಒನ್, ಇದು ಸ್ಯಾಂಕ್ಷನ್ ಆಗಿದೆಯಲ್ಲ, ಅದು ಸಕ್ಷಮ ಪ್ರಾಧಿಕಾರ ಕೋರ್ಟಲ್ಲಿ ಅದೇ ಅಪ್ಲೋಡ್ ಆಗಿದೆ.
ಏ ಶಿವರಾಜ್, ಶಿವಣ್ಣ ಅದೆಲ್ಲ
ಅದರಲ್ಲಿ ಇದು ಒಂದಿದೆ. ಇದರಲ್ಲಿ ಏನಂದ್ರೆ ಸಕ್ಷಮ ಪ್ರಾಧಿಕಾರ ಏನು ಕೊಟ್ಟಿದ್ದಾರೆ. ಅಲ್ಲಲ್ಲ, ಕನ್ಸರ್ನ್ ಅಥಾರಿಟಿ ಲೇಟರ್ ಯಾವುದು ಕನ್ಸ್ಟ್ರಕ್ಷನ್ ಫಸ್ಟ್ ಗ್ರಾಂಟ್ ಆಗಿದೆಯಲ್ಲ, ಅದರದ್ದು ಫೈಲ್ ತೆಗಿಬೇಕು ನಿಮ್ಮ ಆಫೀಸಲ್ಲಿ. ಅದನ್ನ ಅವ್ರಿಗೆಲ್ಲ ಅವ್ರಿಗೆ ಪವರ್ ಇತ್ತ ಕೊಟ್ಟಿರೋದು. ಹ್ಮ್ ಅವ್ರ ಪವರೇ ಇಲ್ಲ ಅಂದ್ರೆ ಯಾವ ರೀತಿ ಜನ ಎಲ್ಲ ಯಾಕೆ ನಿಂತ್ಕೊಂಡಿದ್ದೀರಲ್ಲ?
ನಡಿಯಪ್ಪ.
ಏಯ್, ಕಳಿಸ್ತೀವಿ. ಈಗ ನೀವು ವರ್ಕ್ ಮಾಡಬೇಡಿ, ಕೋರ್ಟ್ ಡೈರೆಕ್ಷನ್ ಇದೆ, ಅದು ಮಾಡಬಾರ್ದು. ಯಾವುದು ಕನ್ಸರ್ನ್ ಅಥಾರಿಟಿ ಸುಮ್ಮನೆ ಆರ್ಡರ್ ಕೊಡ್ತಾ ಇರ್ತಾರೆ. ಲೈಟ್ ಬಂದ್ಮೇಲೆ ಮತ್ತೆ ಕಾಣೋದಿಲ್ಲ. ಈ ಪ್ರೊಜೆಕ್ಷನ್ ಏನು ಬಂದಿದೆ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಟ್ರಿಮ್ ಮಾಡಬೇಕು. ಈ ಲೈಟ್ಗಳು ಹಾಕ್ತಾ ಇದ್ದಾರೆ ಈಗ, ಟ್ರಾಫಿಕ್ ಲೈಟ್ ಕಾಣೋದೇ ಇಲ್ಲ. ಇಲ್ಲಿರೋದು ಇಲ್ಲಿರೋದು ಟ್ರಿಮ್ ಮಾಡಿ. ಯಾಕೆ ಜಾಮ್ ಆಗ್ತಾ ಇದೆ?